ಹಾಯ್, ಹಲೋ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಂತೂ ತುಂಬ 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 ಚೆನ್ನಾಗಿದ್ದೀನಿ. ನಾನು ಇವತ್ತು ಒಂದು 40 ದಿನ ಅಮೇರಿಕಾದಲ್ಲಿರ್ತೀನಿ. ಸೊ ಅದಕ್ಕೆ ಇಲ್ಲಿಂದ ಬ್ಲಾಗ್ ಮಾಡ್ತಾ ಇದ್ದೀನಿ. ಇವತ್ತು ಬಂದರೆ ಡೇ 2. ನಿನ್ನೆ ನನಗೆ ಫುಲ್ಲು ಟಯರ್ಡ್ ಆಗಿರೋದ್ರಿಂದ ವೀಡಿಯೋ ಎಲ್ಲ ಮಾಡೋಕ್ಕಾಗಿದ್ದಿಲ್ಲ, ನಿದ್ದೆ ಇದ್ದಿಲ್ಲ. ಸೊ ಇವಾಗ ವಾಕಿಂಗ್ ಮಾಡ್ತಾ ಇದ್ದೀನಿ ಬೆಳಿಗ್ಗೆ. ಯಾರೆಲ್ಲ ಮೊದಲಿಗೆ ನನ್ನ ಚಾನಲ್ ನೋಡ್ತಾ ಇದ್ದೀರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನನಗೆ ತುಂಬಾ ಮೋಟಿವೇಶನ್ ಸಿಗುತ್ತೆ ವಿಡಿಯೋ ಮಾಡೋದಕ್ಕೆ. ಬೆಳಿಗ್ಗೆ ಏನೆಲ್ಲ ಆಯ್ತಲ್ಲ ಅದೆಲ್ಲ ರೆಕಾರ್ಡ್ ಮಾಡಿಟ್ಟಿದ್ದೀನಿ. ನಾನು ಎಷ್ಟು ಗಂಟೆಗೆ ಎದ್ದಿದ್ದೀನಿ ಅಂತ ಗೊತ್ತಾ? ನೋಡಿ, ಫುಲ್ ವಿಡಿಯೋ ನೋಡ್ಕೊಬನ್ನಿ, ಆಯಿತಾ? ಇವಾಗ ಬೆಳಗಿನ ಜಾವ 4:30. ನಾನು ಲಿಯಾನ್ ಎದ್ದಿದ್ದು 3:30ಗೆ. Because ನಮಗೆ ಇಂಡಿಯನ್ ಟೈಮ್ ಇವಾಗ ಮಧ್ಯಾಹ್ನ ಆಗ್ಬಿಟ್ಟಿದೆಯಲ್ಲ. ನಿನ್ನೆ ಬೆಳಗ್ಗೆ ಫುಲ್ಲು ಮಲಗಿದ್ದು ನಾವು, ಅದಕ್ಕೆ ನಿದ್ದೆನೇ ಬಂದಿಲ್ಲ. ನಾವು ಮಧ್ಯಾಹ್ನ ಎಷ್ಟೊತ್ತು ಮಲಗ್ತೇವೋ, 2 ಅವರ್ಸ್ ಅಷ್ಟೇ ನಾನು ಅಲ್ಲಿ ನಿದ್ದೆ ಮಾಡಿದ್ದು. ಇವಾಗ ಅವನಿಗೆ ಸ್ವಲ್ಪ ರಾಗಿ ಸರಿ ತಿನ್ಸೋಣ ಅಂತ 4:30ಗೆ ಬಂದಿದ್ದೀನಿ. ಇವತ್ತಿಂದ ಕರೆಕ್ಟಾಗಿ ಇಲ್ಲಿದ್ದು ಟೈಮ್ ಮೇಂಟೈನ್ ಮಾಡಬೇಕು ನಾನು. ಅವನು ತೋರಿಸ್ತೀನಿ, ಅವನ್ನ ತೋರಿಸ್ತೀನಿ ರೀ. ನೋಡಿ, ಅವನಲ್ಲಿ ಕೂತಿದ್ದ. ಪೀಸ್ ಪೀಸ್ ಬೇಡ. ಇದು ನನಗೆ ಜೀರಿಗೆ ನೀರು, ಲಿಯನ್ಗೆ ರಾಗಿ ಸರಿ. ನೈಟಿ ನೈಟಿ ಹಾಕ್ಕೊಂಡು ಎಲ್ಲ ಮಲಗಿದ್ದಾರೆ, ಅದಕ್ಕೆ ನಿಧಾನ ಮಾತಾಡ್ತಾ ಇದ್ದೀನಿ. ಬಿಕ್ಕಳಿಸೋದು ಯಾರದು? ಅಲ್ಲಿ ಜಿಜು ಕುಡಿ. ಇಲ್ಲಿ ಕೋಲ್ಡ್ ವಾಟರ್, ರಾಗಿ ಸರಿ, ನಂದು ಜೀರಿಗೆ ವಾಟರ್. ಅಮ್ಮ ಎದ್ದು ಬ್ರಷಿಗೆ ಮಾಡೋಕೆ ಹೋಗಿದ್ದಾರೆ. ಎಲ್ಲರೂ ಎಲ್ಲರೂ ಮಲಗಿದ್ದಾರೆ. ಇವಾಗ ಲಿಯನ್ಗೆ ಬೇಗ ಬೇಗ ರಾಗಿ ಸರಿ ಕೊಡೋಣ.
Do anyone to play card game?
Anyone to play car game with Lian? He is very interested now. Please come here, Akshajan house. You tell me. Tell.
Do anyone play to card?
ಹಾಂ, tell me. ಕೂಚು ಕೂಚು ಅವ.
First and Do anyone want to play card game?
ಹಾಂ. Yeah, please come. Akshajan house. Okay, ಇದು 4:30, 1:30ಗೆ ಎದ್ದಿದ್ದೀವಿ ನಾನು ಲಿಯಾನ್. ನಾನು ಬೌಲ್ ಇವಾಗ ಫಸ್ಟ್ ರಾಗಿ ಸರಿ ಕೊಟ್ಬಿಡೋಣ ಲಿಯಾನ್. ಅವಲಕ್ಕಿ. ನಮ್ಮದು ಬ್ರೇಕ್ಫಾಸ್ಟ್ ಟೈಮಿಂಗ್ ಇವಾಗ ಎಷ್ಟು ನೋಡಿ, 5:30. ಇಂಡಿಯಾದಲ್ಲಿ ಇವಾಗ 4:15.
ನೀವು ತಬ್ಬಲೆ.
ಆಯಿತು.
ಬಿಗ್ ತಬ್ಬ.
ಅಮ್ಮ ನಮ್ಮ ಸೌಂಡಿಗೆ ಎದ್ದೇಳ್ಬಿಟ್ರು ಅಲ್ಲಮ್ಮ? ಪಾಪ, ಅವ್ರಿಗೂ ನಿದ್ದೆ ಬಂದಿಲ್ಲ ಅಲ್ಲಮ್ಮ?
ಹೊಸ ಜಾಗ. Timings change.
ನಾನಲ್ಲಿ ಎದ್ ಮೇಲೆ ಬಂದ್ವಿ. ಅಮ್ಮನ ಮಲಗ್ತೀನಿ ಅಂತ ಹೋದ್ರು. ಇವಾಗ ನಾನು ಒಂದು 1 hour 10,000 steps walking ಮಾಡಬೇಕು. ಒಂದು ಕಾಲು ಗಂಟೆ ಬಿಟ್ಟು ಮೇಲೆ ಬಂದ್ವಿ. ನೈಟ್ ಚೆನ್ನಾಗಿದೆಯಲ್ಲ, ಮೈಸೂರಲ್ಲಿ ತಗೊಂಡಿದ್ದು. ನನ್ನ ಅಜ್ಜನ ಎದ್ದು ಬಂದು ಲಿಯಾನ್ ತಂಟೆ.
ಹೆಂಗ್ ಪಂಡ್ರಗ ಹಾಕೊಂಡು ಸೂತಗಳು ಏನ್ ಏನ್ ಹಿಟ್ಟಂತ.
ಇವಾಗ ನಾನು ರೆಡಿಯಾಗಿದ್ದೀನಿ, ವಾಕಿಂಗ್ ಹೋಗೋಣ. ತಿಂಡಿ ತಿಂದಾಯ್ತು ನಂದು. ಆದರೂ ಒಂದು 10,000+ ಸ್ಟೆಪ್ಸು ಬೆಳಿಗ್ಗೆ ಬಂತು ರಾತ್ರಿ ಮಾಡೋಣ ಅಂತ ಡಿಸೈಡ್ ಮಾಡಿಬಿಟ್ಟು ಇವಾಗ ವಾಕಿಂಗ್ ಹೋಗ್ತಾ ಇದ್ದೀನಿ. ಪವನ್ ಇದ್ದರು, ಅವ್ರಿಗೆ ಸ್ವಲ್ಪ ತಿಂಡಿ ಕೊಟ್ಟು ಪವನ್ ಲಿಯಾನ್ ಸ್ವಲ್ಪ ನೋಡ್ಕೋತಾರೆ. ನಾನು 10,000 ಸ್ಟೆಪ್ಸ್ ಮಾಡಿದ ನಂತರ ಪವನು ಲಿಯಾನ್ ಮಾಡ್ತಾರೆ. ಅದಕ್ಕೆ ಇದನ್ನು ಒಂದು ಹಾಕೊಂಡ್ಬಿಟ್ಟಿದ್ದೀನಿ. ದಪ್ಪ ಆಗಬಾರ್ದು, ಸಣ್ಣ ಆದರೂ ಪರವಾಗಿಲ್ಲ, ಇದ್ದ ವೇಟ್ ಇದ್ದರೂ ಪರವಾಗಿಲ್ಲ, ಬಟ್ ದಪ್ಪ ಅಂತ ಆಗಬಾರ್ದು ಅಂತ ಸ್ವಲ್ಪ ಸನ್ಸ್ಕ್ರೀನ್ ಜಾಸ್ತಿ ಹಾಕೊಂಡ್ಬಿಟ್ಟೆ. ಇಲ್ಲಿ ತುಂಬ ಬಿಸಿಲು, ಇಲ್ಲಿ ಬೆಳಗ್ಗೆ ಜಾಸ್ತಿ, ರಾತ್ರಿ ತುಂಬ ಕಮ್ಮಿ ಮತ್ತು ಅದಕ್ಕೆ ಬಂದಿದ್ದು ಕೊಬ್ಬರಿ ಎಣ್ಣೆ ಹಚ್ಕೋಬೇಕು, ಮೈಗೆಲ್ಲ ಹಚ್ಚಿ ತಲೆ ಸ್ನಾನ ಮಾಡ್ಕೊಂಡ್ಬಿಟ್ರೆ ಗುಡ್ ಟು ಗೋ. ಇವಾಗ ನಾನಿಲ್ಲಿ ಮಾರ್ನಿಂಗ್ ವಾಕ್ ಮಾಡ್ತಾ ಇದ್ದೀನಿ. ಚೆನ್ನಾಗಿದೆ ನೋಡಿ, ಬಿಸಿಲು ಜಾಸ್ತಿ ಬಂದುಬಿಟ್ಟಿದೆ. ಇವಾಗ ಟೈಮ್ ಬಂದುಬಿಟ್ಟು 6:45. ನಮ್ಮ ಬೆಂಗಳೂರಲ್ಲಿ, ಮೈಸೂರಲ್ಲಿ ಒಂದು 9 ಓ ಕ್ಲಾಕ್ ಆಗುವಷ್ಟು ಬಿಸಿಲು ಬಂದುಬಿಟ್ಟಿದೆ. ಚೆನ್ನಾಗಿದೆ ಮಾತ್ರ ವೆದರ್. ನೋಡಿ, ಲೇಕ್ ಇದೆ, ಲೇಕ್ ವ್ಯೂ ಮನೆ. ಬನ್ನಿ, ಇವಾಗ ಬೇಗ ಬೇಗ ವಾಕ್ ಮಾಡೋಣ, 1 ಅವರ್ ಮಾಡಬೇಕು. ವಾಕಿಂಗ್ ಟ್ರ್ಯಾಕು ಅದು, ಮೇನ್ ರೋಡು. ಇಲ್ಲಿ ಮನೆಯೆಲ್ಲ ಹಿಂಗಿರುತ್ತೆ ಅಕ್ಕಪಕ್ಕ. ಇದು ನೋಡಿ, ಲೇಕ್ ವ್ಯೂ ಅಕ್ಕಂತು ಮನೆ, ಅವ್ರದ್ದು ಓನ್ ಹೌಸ್ ಆ್ಯಕ್ಚುಲಿ. ಚೆನ್ನಾಗಿದೆಯಲ್ಲ? ಹೂವಮ್ಮದು ತೆಗಿಬೋದಮ್ಮ?
ಅಮೇರಿಕಾದಲ್ಲಿ ಮ್ಯಾಗ್ನೋಲಿಯಾ ಅಂತ ಒಂದು ಹೂವು ಇದು. ಇದು ಸಂಪಿಗೆ ಜಾತಿಗೆ ಸೇರಿದ್ದಂತೆ, ಒಳ್ಳೆ ಪರಿಮಳ.
ಪರಿಮಳ ಹೂವ. ಹಾವು ಗೀವು ಬರಲ್ಲ ತಾನೆ?
ಏನು.
ಒಂದು ಫೋಟೋ ತೆಗಿಲ್ಲ. ನನ್ನ ನೋಡ್ಕೊಂಡು ಲಿಯನ್ ಬಂದ ಹೊರಗಡೆ. ಒಂದೆರಡು ನಿಮಿಷ ಇದೆ. Will watch. ಏನಾದ್ರು ಸ್ವಲ್ಪ ಹಾಲು ಕುಡಿಬೇಕು ಇವಾಗ ನೀನು. 5:30ಗೆ ಒಂದು ರಾಗಿ ಸರಿ ತಿಂದಿದ್ದು. ಹೋಗೋಣ ಮನೆಗೆ, ಒಂದು ರೌಂಡ್ ಹಾಕೊಂಬರೋಣ. ಅಲ್ಲಿಗೆ ಒಂದು ದೊಡ್ಡ ದೊಡ್ಡ ಪುಪ್ಪ, ಅಲ್ಲಿ ಪುಪ್ಪ ತೋರಿಸ್ತೀನಿ ಇರು. ಚೆನ್ನಾಗಿದೆ ಆ ಪುಪ್ಪ.
ಮುಂದೆ ಹೆಂಗಿರುತ್ತೆ, ಎಷ್ಟು ಜನರು ವಾಕ್ ಮಾಡ್ಕೊಂಡು ಹೋಗ್ತಾರಲ್ಲ ಅಷ್ಟೇ. ಎಲ್ರಿಗೂ ಗುಡ್ ಮಾರ್ನಿಂಗ್ ಹೇಳ್ತಾರೆ ಸ್ಮೈಲ್ ಮಾಡಿಕೊಂಡು. Lian, say good morning. Come, we'll go home. ಅಮ್ಮಂದು ಒನ್ ಅವರ್ ಆಯಿತು ನೋಡಿ, ಒನ್ ಅವರ್ ಆಯಿತು ನೋಡಿ ನಂದು. ನಂಗೆ 5 ಕಿಲೋಮೀಟರ್ ಮಾಡಬೇಕಿತ್ತು. ನಾನು ಬೆಳಿಗ್ಗೆ ಹೋಗಿ ಮಲಗಿದ್ದೀನಲ್ಲ, ನನಗೆ ಗೊತ್ತೇ ಇಲ್ಲ.
ಬರಡ.
ಅಷ್ಟು ಲಿಯಾನ್ ಇಲ್ಲಿ ಅಲ್ಲಿ ಸ್ಕ್ವಿರಿಲ್ ನೋಡೋಕೆ ಹೋಗ್ತಾ ಇದ್ದಾನೆ. ಕಾಣಿಸ್ತಾ ಇದೆಯಾ? ಎಷ್ಟು ಬೇಗ ಸ್ಕ್ವಿರಿಲ್ ಅದು. ಆ ಮೆಲ್ಲ ಹೋಗು. ಓ, ಓಡ್ತದು. ಮೇ ರೋಡ್ಗೆ ಹೋಗ್ಬೇಡ ಲಿಯಾನ್. ಲಿಯಾನ್ ಪಕ್ಕನೇ ಸ್ಕ್ವಿರಿಲ್. ಮೈ ಗಾಶ್, ಅದು ಹೋಗ್ತಾ ಇದೆ ನೋಡು. ಅದು ಮಮ್ಮಮ್ ತಿನ್ನೋಕೆ ಹೋಗ್ತಾ ಇರೋದು. ಅಲ್ಲಿ ನೋಡಿ ಸ್ಕ್ವಿರಿಲ್. ಇಲ್ಲಿ ಲಿಯಾನ್, ಇಲ್ಲಿ ಸ್ಕ್ವಿರಿಲ್, ಇಲ್ಲಿ ಹತ್ರ. ಟಚ್ ಅದು ಮಾಡಕ್ಕೆ ಅದು ಓಡೋಗುತ್ತೆ. ಅದು ಹೆಗ್ಗಣ ಕಾಣ. ಅಕ್ಷಯಜಿದ್ದು ಮ್ಯಾಚ್ ಹತ್ರ ಬಂದಿದ್ವಿ. ಅವತ್ತು ಮ್ಯಾಚ್ ಇತ್ತು ಅಂತ. ನನಗೆ ತುಂಬ ನಿದ್ದೆ.
ಇರುವಂತ ಇದು ಪಾರ್ಕ್ ತರ ಇದೆ. ಮ್ಯಾಗ್ನೋಲಿಯಾ ಅನ್ನೋ ಇಲ್ಲಿಯ ರಾಷ್ಟ್ರೀಯ ಮರ ಇದು.
ಅದರಲ್ಲಿ ಚಿಕ್ಕ ಮೊಮ್ಮಗನ ಜೊತೆ ಉಯ್ಯಾಲೆ ಆಟ ಆಡ್ತಾ ಇದ್ದಾರೆ. ಅವರ ಅಜ್ಜ ಅಲ್ಲಿ ಕೂತಿದ್ದಾರೆ. ಪವನ್ ಕುಮಾರ್ ಎಸ್ ವಿ ಅವ್ರು ಇಲ್ಲಿದ್ದಾರೆ. ಅಯ್ಯೋ, ಒಂದು ಫೋಟೋ ತೆಗಿತೀನಿ ಕಣೆ. ತೆಗೆಲ್ಲ ತೆಗೆಲ್ಲ. ಅವರಲ್ಲಿ ಗೋಲ್ಫ್ ಆಡ್ತಾ ಇದ್ದಾರೆ. ವಿನ್ ಆದಂತೆ. ಏ ಏ ಏ ಏ ಏ ನನ್ನ ಮಗ ಹೂವು ಕೊಡ್ತಾ ಇದ್ದಾನೆ. ಕೊಡು ಮಗ. Thank you ಜಾಣಮ್ಮ. ದೊಡ್ಡಗು ಕಡೆ ನಮ್ಮ ಅಕ್ಷಯಜೆಲ್ಲ ಆಟ ಆಡ್ತಾ ಇದ್ದಾನೆ. ನಾವು ಚೇರ್ ಹಾಕೊಂಡಮ್ಮ, ಪವನು ಇಲ್ಲಿ, ನಾನು ಕೆಳಗಡೆ ಕೂತ್ಕೊಂಡಿದ್ದೀನಿ, ಆಟ ಆಡ್ತಾ ಇದ್ದೀನಿ. ಏನನ್ನ ಕರ್ಕೊಂಡು ಇಲ್ಲೇ ಒಂದು ಚಿಕ್ಕ ಪಾರ್ಕ್ ಇತ್ತು, ಅದಕ್ಕೆ ಬಂದ್ವಿ. ನೋಡಿ ಎಷ್ಟು ಮಕ್ಕಳು, ಫಾರಿನರ್ಸ್ ಮಕ್ಕಳು ನೋಡಿ. ಲಿಯಾನ್ ಆಗ್ತದ. ಕಮ್ ಕಮ್, ಚೆನ್ನಾಗಿದೆಲ್ಲ ದೊಡ್ಡದಾಗಿ. ಬಾ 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 ಬಲೆ ಬಾ ಕುಕುಮ. ಇದ್ರಲ್ಲೇ ಬಾ. ಆ ಜನ ಬರ್ತಾ ಇದ್ದಾರೆ, ಅಮ್ಮ ಕೊಚ್ಚಿದ್ದಾರೆ.
ಬ್ರಿಡ್ಜ್ ಇದೆ, ಹೋಗ್ತೀಯಾ? ಬ್ರಿಡ್ಜ್.
ಲಿಯಾನ ಫಸ್ಟ್ ಟೈಮ್ ಫಾರಿನರ್ಸ್ ಮಕ್ಕಳ ಜೊತೆ ಆಟ ಆಡ ರೀ. Be careful ಆ ಮಕ್ಕಳು.